ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ drama junior season five finalist Ravi ಸರತೆ Apoorva Mala. So ಇವತ್ತು ನಾನು ಮೀನು ಕರಿ ಮಾಡ್ತಾ ಇದ್ದೀನಿ. ಯಾವ ಮೀನಂದರೆ ಬಾಂಗುಡೆ ಮೀನು. ಸೊ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸಾಮಗ್ರಿಗಳು: ಜೀರಿಗೆ, ಕಾಳು ಮೆಣಸು, ಕೊತ್ತಂಬರಿ, ಕೆಂಪು ಮೆಣಸು, ತೆಂಗಿನಕಾಯಿ. ಈಗ ಕೊತ್ತಂಬರಿ, ಜೀರಿಗೆ, ಕಾಳು ಮೆಣಸನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದಮೇಲೆ ನಾವು ಮೀನನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಅದರಲ್ಲಿ ಅದರದ್ದು ನಾವು ತುಳುವಲ್ಲಿ ತೆತ್ತಿ ಅಂತೀವಿ, ಅದು ನನಗಂತೂ ತುಂಬ ಇಷ್ಟ. ಈಗ ಏನೆಲ್ಲ ನಾವು ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು ಮತ್ತು ಚಿಲ್ಲಿ ಮತ್ತು ತೆಂಗಿನಕಾಯಿ ಅದನ್ನೆಲ್ಲ ಗ್ರೈಂಡ್ ಮಾಡಿ ಸರಿಟ್ಕೊಳ್ಬೇಕು. ನಾವು ಮೀನು ಸಾರು ಯಾವುದ್ರಲ್ಲಿ ಮಾಡೋದು ಅಂದರೆ ಮಣ್ಣಿದು ಮಡಿಕೆ ಇದೆಯಲ್ಲ ಅದರಲ್ಲಿ ಮಾಡ್ತೀವಿ. ಸೊ ಅದಕ್ಕೆ ಹಾಕಲಿಕ್ಕೆ ಮೆಣಸು, ಶುಂಠಿ, ಈರುಳ್ಳಿ ಅದೆಲ್ಲ ತಗೊಂಡು ಸ್ವಲ್ಪ ಅಂದರೆ ನಾವೇನು ಅಂತೀವಿ ಮಡಿಕೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ನಾವೇನು ತೊಗೊಂಡಿದ್ದೀವಲ್ಲ ಅದನ್ನು ಹಾಕಬೇಕು. ಸೊ ಅದು ಅದಕ್ಕೆ ಬಾಯ್ಲ್ ಹಾಕಿ ಇರಬೇಕು. ಬಾಯ್ಲ್ ಆಗ್ತಾ ಇದೆ ನೋಡಿ. ಈಗ ರುಬ್ಬಿರೋ ಮಸಾಲೆಯನ್ನು ಈ ಮಣ್ಣಿನ ಮಡಿಕೆಗೆ ಹಾಕಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಮಸಾಲೆ ಹಾಕುವಾಗ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗಾಯ್ಸ್, ನಂಗೆ ಮರ್ತೋಯ್ತು ಹೇಳೋಕ್ಕೆ. ನೋಡ್ಬೋದು ಕುದಿ ಬರಬೇಕು ನೋಡಿ, ಈಗ ಕುದಿ ಬರ್ತಾ ಇದೆ ನೋಡ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾವೀಗ ಎರಡು ಸ್ಪೂನ್ ಹಾಕ್ತಾಯಿದ್ದೀವಿ, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕಿ. ಈಗ ತೆಂಗಿನ ಎಣ್ಣೆಗೆ ಬೆಳ್ಳುಳ್ಳಿ ಹಾಕಿ ಸ್ಮ್ಯಾಶ್ ಮಾಡಬೇಕು. ಯಾಕಂದರೆ ಮೀನು ಸ್ಮೆಲ್ ಬರಲ್ಲ, ಅದು ಹಾಕಿದರೆ ಮೀನು ಸ್ಮೆಲ್ ಬರಲ್ಲ ಅದಕ್ಕೆ.
ಈಗ ನಾವು ಅವಾಗ ಮೀನು ಇಟ್ಟಿದ್ವಿ ಅಲ್ಲ, ಅದನ್ನೀಗ ಈ ಸಾರಿಗೆ ಹಾಕಬೇಕು. ನೋಡಿ, ಆವಾಗ ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾ ಸ್ಮ್ಯಾಶ್ ಮಾಡಿದ್ನಲ್ಲ, ಅದನ್ನು ಹಾಕಿ ಸ್ವಲ್ಪ ಲೈಟಲ್ಲಿ ಮಿಕ್ಸ್ ಮಾಡಿ. ಈಗ ಮುಚ್ಚಿರಿ. ಸೊ ಬಿಸಿ ಬಿಸಿ ಮೀನು ಕರಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.